ಯಾಕೆ ಅಲ್ಲ ನೀเซ ಅವ ಮೊದಲ ಹಾಕಿದ್ರಿ ನಮ್ಮ ಮತ್ತೆ ನಮ್ಗ ಅಂದ್ರ ನೀವ್ ಹೊಣ್ಯಾಗಿನ್ ಪತ್ಸರೆ ಹೇಳಿದಾರೀ ವಿಜಯಲ್ಲಿ ಒಣ್ಯಾಗಿನ್ ಪತ್ಸರೆ ಹೇಳಿದಾರ ಆ ಗುಡಿಗೆ ತರಗಿಸಿ ನೀವ್ ಏನು ಮಾಡಾಕ್ ಆದಂಗಿಲ್ಲ ಮತ್ತೆ ಈಗ ಹೇಳ್ತಾರೀ ನಮ್ಗೆ ಏನು ಗೊತ್ತಿಲ್ಲ ನಾವ್ ಏನು ಹತ್ರ ಒಳಗಿಲ್ಲಾಂತ ಈಗ ಅನತ್ತಾರೀ ಅವ್ರು

ಮನೆಯಾಗ ಆದರ ನಮಗೆ ನಮ್ಗೆ ಏನಾದ್ರು ನಮ್ಗೆ ಹೇಳ್ಬೇಕ್ರಿ ಈ ನನ್ ಮಗ ನ್ಯಾಯ ಕೊಡ್ಬೇಕ್ರಿ ಅವ್ರ ಮನೆ ಮ್ಯಾಕ್ ಆಗ್ಬೇಕ್ರಿ ಅವ್ರ ಮನೆ ಮಂದಿ ಎಲ್ಲ ಪಾಚಿಗೆ ಹೋಗ್ಬೇಕ್ರಿ ಅವ್ರ ಮನೆಯಾಗ ಆಗ್ಬೇಕ್ರಿ ಅವ್ರ ಮನೆಯಾಗ ಒಂದ್ ಸಣ್ಣ ಜೀವ ಇಲ್ಲ ಏನು ದಲಿತ ಸಮುದಾಯದ ಹೆಣ್ಮಗಳಾದ ಅನಿತಾ ಎಂಬಾಕೆ ಕೊಲೆ ಆಗಿದೆ ಅಂತ ನಮಗೂ ಕೂಡ ಫೋನ್ ಮುಖಾಂತರ ವಿಷಯ ತಿಳಿತು ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಎಲ್ಲ ಆಜು ಬಾಜು ಸುಮ್ ಸುಮಾರು ಜನರು ಆ ಹುಡುಗನ ವಿಚಾರ ನೀಲೇಶ್ ಎಂಬ ಹುಡುಗನ ವಿಚಾರ ಆ ಹೇಳಿದ್ರು ವಿಚಾರ ಏನಂದ್ರ ದಲಿತ ಸಮುದಾಯದ ಹೆಣ್ಣಮಗಳಾದ ಅನಿತಾ ಮತ್ತು ನೀಲೇಶ್ ಅವರ ಸುಮಾರು ಏಳು ವರ್ಷಗಳಿಂದ ಮದುವೆ ಆಗಿತ್ತು ಏಳು ವರ್ಷದಿಂದ ಮದುವೆ ಆದ ನಂತರ ಈಗ ಸಾರಿ ಏಳು ವರ್ಷದಿಂದ ಪ್ರೀತಿ ಆಗಿತ್ತು ಮೂರು ತಿಂಗಳಿಂದ ಮದುವೆ ಆಗಿತ್ತು ಸುಮಾರು ದಿನಗಳಿಂದ ಅವರು ಇವರು ಮನೆಯಲ್ಲಿ ಪರಸ್ಪರ ಕೆಲವೊಂದು ಈ ವಿಚಾರಕ್ಕೆ ಜಗಳ ಇದ್ದ ಕಾರಣ ಅವರು ಇವರು ಮನೆ ಬಿಟ್ಟು ಮದುವೆ ಮಾಡ್ಕೊಂಡ್ರು ಮತ್ತು ಬೇರೆ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು ರಾತ್ರಿ ಯಾರು ಕೂಡ ಒಪ್ಕೊಂಡಿರೋದಿಲ್ಲ ಮತ್ತು ಯಾರು ಕೂಡ ಯಾರು ಮನೆಗೆ ಹೋಗಿಲ್ಲ ಆದ್ರೆ ಹೆಣ್ಮಗಳು ತಾಯಿ ಮನೆಗೆ ಏನೋ ನೆಂಟಸ್ತರು ಅವರು ಇವರು ಮನೆಗೆ ಮಾತಾಡ್ತಿದ್ರು ಬಟ್ ಅದನ್ನ ಬಿಟ್ಟರೆ ಬೇರೆ ವಿಚಾರ ಯಾವುದೂ ಇಲ್ಲ ಸುಮಾರು ಹತ್ತುವರೆಗೆ ಆ ಹೆಣ್ಣು ಮಗಳು ಯಾವ ವಿಚಾರಕ್ಕೆ ಫೋನ್ ಅಂತ ಗೊತ್ತಿಲ್ಲ ಕೆಲವರು ಫೋನ್ ಮಾಡಿದ್ದಾಳೆ ಮತ್ತು ಕೆಲವರು ನಿನ್ನೆ ಸುಮಾರು ಎಂಟೂವರೆ ಹತ್ತು ಗಂಟೆ ಒಳಗಡೆ ಸುಮಾರು ನಾಲ್ಕೈದು ಜನರು ಕೂಡ ಇಲ್ಲಿ ಇವ್ರ ಮನೆಗೆ ಬಂದಿದ್ದು ವಿಚಾರ ಗೊತ್ತಾಗಿದೆ ಸಾಕಷ್ಟು ವಿಚಾರದಲ್ಲಿ ಏನು ಅಲ್ಲಿ ಸಿ ಸಿಟಿವಿ ಇದೆ ಆ ಸಿ ಸಿ ಟಿವಿ ಕೂಡ ಚೆಕ್ ಆಗ್ಬೇಕು ಮತ್ತು ಏನು ಆರೋಪಿತರು ಯಾರು ಅದಲ್ಲ ಏನು ಹತ್ಯೆಗೈ ಇದಲ್ಲ ಆ ವ್ಯಕ್ತಿ ಕೂಡ ಈಗಾಗಲೇ ಬಂಧನ ಆಗಿದ್ದೆ ಜೀವಾವಧಿ ಶಿಕ್ಷೆ ಕೊಡಬೇಕಂತ ನಾವು ದಲಿತ ಸಮುದಾಯ ಸರ್ ಇದು ಕೊಲೆ ಮಾಡಿದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಸರ್ ಯಾಕಂದ್ರೆ ಆ ಹುಡುಗ ವಿಚಾರ ಏನಂದ್ರೆ ಸರ್ ಸಮ ಅವರು ಅವ್ರದ್ದು ಇವ್ರದ್ದು ಜಾತಿ ವಿಚಾರಕ್ಕೆ ಗೊಂದಲಗಳಿಂದ ಜಗಳ ಆಗ್ತಿತ್ತು ಪದೇ ಪದೇ ಇದೇ ತಕರಾರು ತಂಟೆ ಇಲ್ಲೆಲ್ಲಾ ಸಾಕಷ್ಟು ಜನರು ಕೂಡ ನೋಡಿದಾರೆ ಬಿಡಿಸಿದಾರಂತ ಆದ್ರೂ ಕೂಡ ಈ ಹೆಣ್ಣಮಗಳ ಮೇಲೆ ಇವು ದೌರ್ಜನ್ಯ ಎಸಗಿ ನಿನ್ನೆ ಕೊಲೆ ಮಾಡಿದ ಅದಕ್ಕಾಗಿ ಸಮಗ್ರ ತನಿಖೆ ಆಗಿ ನಾವು ಹೇಳಿದಿವ್ರಿ ಸರ್ ಹುಡುಗನ್ ವಾತಾವರಣ ಏನ್ ಚಲೋ ಕಂಡಿಲ್ಲ ನಾನ ಮಾಡ್ಕೊಬೇಡವ ಮಾಡಿ ಕೊಡ್ತೇವ ಅಂತ ಹೇಳಿದಿವಿ ಹುಡುಗಿ ಹುಡುಗಿ ಇಲ್ಲವ ಅನ್ನ ಮಾಡ್ಕೊಂಡ್ರ ಅವ್ನು ಅಂತ ಹೇಳಿದ್ರಿ ಇರುವ ಮಾಡ್ಕೋ ಇರು ಅಂತ ಹೇಳಿದಿವ್ರಿ ಹೇಳಿದಿವಿ ಮತ್ತ ಮದ್ವಿ ಆಯ್ತಾ ಅದು ನಮ್ಗ್ ಗೊತ್ತಿಲ್ರಿ ಮತ್ತ ಆ ಮದ್ವೆ ಆಗಿ ಎರಡ್ ಮೂರ್ ತಿಂಗಳದಾಗ ತಂದ್ ಇಲ್ಲಿ ನಮ್ ಹುಡುಗಿನ ಕೊಂದು ಬಿಟ್ಟಿದಾರಿ ನಾವ್ ಏನ್ ಮಾಡ್ಬೇಕ್ರಿ ಸರ್ ರಸ್ತಾದ ಮ್ಯಾಗ ಬಂದ್ ನಮ್ ಮನ್ ಕತ್ತದೇವ್ರಿ ಅವಾಗ ನಮ್ ಹುಡುಗಿ ಇಷೆ ನಮ್ಮ ಕುಟುಂಬಕ್ಕೆಲ್ಲ ಮತ್ತ ಅವ್ರ ಕುಟುಂಬಕ್ಕ ರೀ ಸಾಯೋ ನ್ಯಾಯ ಕೊಡ್ರಿ ಮತ್ತ ನಮ್ ಕುಟುಂಬಕರೀ ಸರ್ ಆ ಹುಡ್ ಆ ಹುಡುಗರೀ ಆ ಹುಡುಗಿ ಕಲ್ಯಾಣ ಆಗುವ ಅತ್ರಿ ನಮ್ ಕುಟುಂಬಕರಿ ನ್ಯಾಯ ಕೊಡ್ರಿ ಸರ್ ಎಷ್ಟೋ ಬೇಡ ಎಷ್ಟು ವರ್ಷ ಮಾಡ್ತೀರಿ ಯಾವ ಮಾಡ್ರಿ ಸರ್ ಅದ್ ಗೊತ್ತಿಲ್ಲ ನಮಗೂ ನಾ ಅತ್ತಿ ಇದನೋ ನಮಗ ಫೋನ್ಗ ಹೇಳ್ತಿಲ್ ನಮ್ ಮದ್ವಿ ಮಾಡ್ಕೋಕೆ ಇದನ್ ಅತ್ತಿ ಒಂದ್ ಹುಡುಗನ ನಾನ್ ಇದ ಮಾಡಿದೇನ್ರೀ ಮತ್ತ ಚೊಲೋ ಎಲ್ಲಾ ಮಾಡ್ಕೋತೇನಿ ನೋಡ್ವಾ ಈಗಿಂದ ಚಲೋ ಇಲ್ಲ ಮತ್ತೆ ಹೆಂಗ್ ಮಾಡ್ತೀವಿ ನೋಡು ನಾವು ನಾವ್ ಇದಾವ್ ಮಾಡ್ತೀವತ್ ಹೇಳಿನ್ ನಾನು ರೀ ಮತ್ ನಮ್ಗ ಗೊತ್ತಿಲ್ದ ಮಾಡ್ಕೊಂಡಾಳ್ರಿ ಸರ್ ಮತ್ತ್ ಅವಂಗಳಿದ್ರಿ ಈಗ ಯಾರ ಇಲ್ಲಾ ಏನ್ ಇಲ್ಲತ್ತೆ ಏನ್ ಮಾಡ್ಬಿಟ್ಟಿದ ಯಾವಲ್ರಿ ಮತ್ ನಾವು ಹೇಳಿದ್ದೇವ್ರಿ ಚಲೋ ಮಂತ ನೋಡಿ ಎಲ್ಲೇ ಕೊಡ್ಬೇಕ ಮಿಡ್ರಿ ಅದ ಹುಡ್ಗರ್ ಬರದಿದ್ದೇವ್ರಿ ಕೈಲಿ ಮಾಡಿದಾಗ ನಮ್ ತರ ಚಂದಾಗಿ ಮತ್ ಅಂತ ಗೊಂಬಿ ಅಂತ ಹುಡುಗನ ಎಲ್ಲಾ ಅಳು ಹಚ್ಚಿದಾರಿ ನಾವ್ ಏನು ಮಾಡ್ಬೇಕ